ಹುಚ್ಚ ಮಗ ಒಯ್ದು ಹೆಂಡತಿ ಕಂಟ್ರೋಲ್ದಾಗ ಇಡಾಕ
ಹೇಳಂಜಾರ ಅಕ್ಕಿಗೆ
ಮಾರಿ ಮಾಡೀನಿ ಸೋಮ ಹೋಗ್ರಿ
ಆಕೆ ಅಲ್ಲ.
ನನಗ್ ಬರಬರಿ
ಹೋಗಿ ಊರ್ ತುಂಬಾ ಹರಗ್ಯಾಡ್ ಬರ್ತಾನ, ನನಗ್ ಬಂದು ಹಿಂಗ.
ನನಕ್ಕಿಂತ ಹೆಚ್ಚ ನಿನಗ
ಸುಮ್ ಕೂತೀನಿ. ಏನ್ ಈ ಕಡೆ ಬಂದಿಲ್ಲ? ಆ ಮುದಡ ಹೆಂಗ್ ನಡ್ಸ್ಯಾನ್ರಿ? ನಡ್ರಿ, ಈಗ ಹೋಗಿ ಹೇಳ್ತೀನಿ. ಬರ್ರಿ ಬರ್ರಿ, ನೋಡೋಣ ಬರ್ರಿ ಅವ್ನ್.
ಕೆಲಸದಾಗ ಎತ್ತದ ಕೈ.
ಆ ಇದು ರೀ, ಈಗ ಸದ್ ನಾವು ನಿಮ್ ಕೂಡ ಬಂದಿವಿ ಅಂದ್ರ ಮತ್ ಸುಮ್ಮನೆ ಅವ್ರಿಗೆ ಏನ್ರಿ ತಿಳ್ಕೊತಾರ.
ಹಾ.
ಮನಿ ರೀತಿಲಿ ನೀವೇ ಒಬ್ರೇ ಹೋಗಿ ಹೇಳ್ರಿ.
ಆಯ್ತ್ ತಗೋರಿ.
ಹಾ ರೀ, ನೀವೇ ಹೋಗ್ರಿ. ಏ ನಾವ್ ಹೋಗುದ್ ಬೇಡಪ್ಪ, ನಾ ತಪ್ಪಾಕೈತಿ.
ಆಯ್ತ್ ತಗೋರಿ.
ಏ ನಾವ್ ಹೋಗ್ಬಾರ್ದು.
ಸುಮ್ ಹೋಗ್ಬಿಡ ಸೀದಾ ಕಡೆ.
ಇಲ್ಲ ಇಲ್ಲ, ಅಯ್ಯೋ ಹೋರಿ ನೀವು. ನೀವು ಹೋಗಿ ಹಿಂದಾಗಡೆ ಏನಾಕೈತಿ ಅನ್ನೋದು ನಮ್ಗೆ ಹೇಳ್ರಿ ನೀವು.
ಆಯ್ತ್.
ಅದು ಮುಂದಿನ ಕೆಲಸ ಹಾ ಹಾ ರೀ.
ನಿಮ್ಗೆ ಹೇಳ್ತೀನಿ ತಗೋರಿ ಬಂದ್. ಹಾ, ಹೌದ್.
ಮುಂದಿನ ಕೆಲಸನ ಮಾಡ್ತಾನಲ್ರಿ.
ಆಯ್ತ್ ಆಯ್ತ್.
ಹಾ ರೀ.
ನಿಲಕ, ಏನಿಲ್ಲಕ್ಕ?
ಬಾರ ಮಲಕ, ಹಿಂಗ್ ಬಂದಿಯಲ್ಲ.
ಅಯ್ಯ, ಮಾರಿ ಯಾಕೆ ಹಿಂಗ್ ಮಾಡಿ?
ಕುಂಡ್ರ ಯವ್ವ, ನಂದೇನ್ ಕೇಳ್ತಿ?
ಅಯ್ಯ, ಹಿಂಗ್ಯಾಕಾಗ್ಯವ? ಮೊದಲ್ ಬೇಷ್ ಇದ್ದಿ.
ನಂದ್ ಏನ್ ಕೇಳ್ತಿ ಮಾಲಕ್ಕ, ಮನ್ಷ್ಯಾಗ ಸಾವ್ ಬರ್ಬೇಕು, ಆದ್ರ ಒಟ್ಟ ಸಂಶಯ ಬರ್ಬಾರ್ದು. ಸಂಶಯ ಅನ್ನೋದು ಸಂಸಾರ ಹಾಳ್ ಮಾಡಿಡ್ತೈತಿ.
ಸಂಶಯ ಅಂದ್ರ ನೀ ನಿನ್ ಗಂಡನ್ ಮ್ಯಾಗ ಮಾಡತ್ತೆ, ನಿನ್ ಗಂಡ ನಿನ್ ಮ್ಯಾಗ ಮಾಡತ್ತಾನ?
ನಾ ಯಾಕ ಅವನ್ ಮ್ಯಾಲ್ ಮಾಡ್ಲಿ?
ಮತ್ತ
ಅವನೇ ನನ್ ಮ್ಯಾಲ ಸಂಶಯ ಮಾಡಾತಾನ.
ಮಾಡು ಹೊಲಕಟ್ಗಿರಿ ಮಾಡಿ ನಿನ್ ಮ್ಯಾಗ ಸಂಶಯ ತಿತ್ತಾನ? ಬಿಜಾಪುರದಾಗ ಗಾಂಧಿ ಚೌಕ್ನಾಗ ಯಾವ ಬೇಕಾದ ಹೆಂಗಸಿನ್ ತಗೊಂಡ್ ತಿರ್ಗಾಡ್ತಾನ, ನಿನ್ ಮ್ಯಾಗ ಸಂಶಯ ತಿತ್ತಾನವ? ನಾ ನೋಡಿನ್ ಸತ.
ಹಾ, ಹೆಂಗ್ಸುನ್ ತೊಗೊಂಡ್ ತಿರ್ಗಾಡ್ತಾನ?
ಹಾ, ಹಾ,
ಯಾವಾಗಕ್ಕಿ ಹೆಂಗಸ?
ಯಾರೇನವ ಗೊತ್ತಿಲ್ಲ ನನಗೂ. ಎರಡ್ ಸರಿ ನೋಡಿ ನಾ ಗಾಂಧಿ ಚೌಕ್ನಾಗ ಆಟೋದಾಗ ಕರ್ಕೊಂಡ್ ಹೋಗ್ತಾನ ಅಕ್ಕಿಗಿ.
ಅಲ್ಲಾ, ಇದ್ರ ಬಾಯ ಮಣ್ ಹಾಕ್ಲಿ, ತಂದ್ ಮುಚ್ಚಾಕ ನಂದ್ ತೆರ ಆತೈತಿದ. ನನಗ ಈಗ ಅರ್ಥ ಆಯ್ತು. ನಾನ್ ಹುಡ್ಕ್ಯಾಡ್ಲಕ್ ಹೋಗ್ತೀನಿ ಹುಡ್ಕ್ಯಾಡ್ಲಕ್ ಹೋಗ್ತೀನಿ ಅಂತ ಊರೆಲ್ಲಾ ಅಡ್ಡಾಡ್ ಬರ್ತಾನ. ನನ್ ಸಂಬಂಧ ಹೋಗಲ್ಲವ, ಆಕಿನ್ ಸಂಬಂಧ ಹೋಗ್ಕನ. ಬರ್ಲಿ ಅವ ಮನಿಗ ಅವತ್.
ನೋಡ್ಕೊಂಡ್ ಬರ ಅಂತಲೇ ಒಂದ್ ಕೈ.
ಬರ್ಲಿ ಅವ ಇವತ್ತ, ಐತೆ ಅವನಿಗೆ ಇವತ್ತ.
ನನ್ನ ಹೆಸರು ಹೇಳ್ಗಿರಿ ವಾ ನಿನ್ ಗಂಡನ್ ಮುಂದ್, ಮತ್ತ ನನ್ ತಗೊಂಡ್ ಬೆನ್ ಹತ್ತಾನವ.
ಇದ್ಯಾ ಪುಣ್ಯಾತ್ಗಿತ್ತಿ, ನಿನ್ ಹೆಸರು ಯಾಕೆ ಹೇಳಿ? ನನ್ ಸಂಸಾರ ಉಳ್ಸಾಕ್ ಬಂದಿ. ಆಯ್ತಾ, ಹೋಗ್ನಿ.
ಹಾ, ಏನ್ ಹೇಳೋದಿತ್ತು ಹೇಳಿನ್. ಗಂಡನ್ ಜೋಡಿ ಬಾಳೆ ಮಾಡ್ಕೊಂಡ್ ತಿನ್ನೋದು ಬಿಡೋದು ಆಕಿ ಬಿಟ್ಟು.
ಇವಳು ಅವನು ಸೀರೆ ತಂದಾಳಂತ ಸೀರೆ, ಎಂತ ಸೀರೆ ತಂದಾಳ ನೋಡ್ತೀನಿ. ಹ್ಮ್.
ಅಲ್ಲೋ ಹೋದಕ್ಕೆ ಆ ಕಡೆ ಹೋದಳು.
ಮತ್ ಹೇಳ್ಬೇಕು ಅಲ್ಲ ಅಲ್ಲಿ ಎಲ್ಲ.
ಅಲ್ಲ, ನಾವ್ ಹೇಳಿದ್ ತುಸುನೆ ಕರೆ, ಮತ್ತಾಕಿ ಬೇಷೆ ಹೇಳತ್ತಾಳ ಕಾಣ್ತತಿ.
ಹಾ, ಆಕಿಯ ಇಟ್ಟಿದ್ದುದು ಇಟ್ಟು ಮಾಡಿ ಹೇಳ್ತಾಳ ಆಕಿ.
ಹೌದಲ್ಲ, ಮನಗ ಅಂಥವ್ರೇ ಬೇಕು, ಅಂಥದ್ ಹೇಳೋರೇ ಬೇಕು.
ಹಾ, ಆಕಿನ ಬಾಯಿ ಮೊದಲೇ ಬೊಂಬಾಯಿ. ಹ್ಮ್, ಮತ್ತ
ಈ ಬಂದ್ರೆ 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 <laughs>
ಅಪ್ಪನಾ
ಏನ್ ಮಾಡ್ದೆವಾ ಕೆಲಸ?
ಅಯ್ಯ ಕೆಲಸ ಆಯ್ತ್ಲಾ?
ಆಯ್ತಾ?
ಆಯ್ತ್ಲಾ.
ಹೇಳಿದ್ರೆ ಭಾರಿ ಪುಣ್ಯದ ಕೆಲಸ ಮಾಡಿದ್ರಿ ನೀವು.
ಹಾ ಹಾ
ಯಾಕಂದ್ರೆ ಇನ್ನಾಕಾರಣ ಹೆಣ್ಮಗಳು ಬಾಳೆ ಹಾಳಾಕಿತ್ತದು, ಹೇಳಿ ಪುಣ್ಯ ಕಟ್ಕೊಂಡ್ರಿ ನೀವು.
ಹಾ ಹಾ ಹೇಳಿನ್ರಿ, ತಾನ್ ಸಂಸಾರ ಉಳ್ಸ್ಕೊಳ್ಳೋದು ಬಿಡೋದು ಆಕಿನ ಕೈಯಾಗ ಐತಿ. ಹೇಳದಿತ್ತು ಹೇಳಿನಿ.
ಆಯ್ತು ತಗೋರಿ, ನಿಮ್ಮ ಕರ್ತವ್ಯ ಏನೈತಿ ಅದನ್ನ ನೀವು ಮಾಡ್ರಿ.
ಹಾ ಮುಗಿಸ್ ಬಂದಿನಿ.
ಇನ್ನೇನ್ ಬಾಳೆ ಮಾಡ್ಕೊಂತಿರ್ತಾವ ಅವು? ಆ ಹೌದಿಲ್ಲ?
ಬುದ್ಧಿ ಕೇಳೋದೇಕ ಹೆಂಗಾರೆ?
ಹೇಳಿನಪ್ಪ, ಏನ್ ಮಾಡೋದು, ಮತ್ ನೀವು ಬೇರೆ ಬಂದ್ ಹೇಳದ್ರಿ, ಮತ್ ನನಗೂ ಮನಸ್ ತಡಿಲಿಲ್ಲ, ಹೋಗಿ ಹೇಳಿ ಬಂದಿನಿ.
ಆಯ್ತು ತಗೋರಿ,
ಮತ್ ನೀ
ಹಾ
ಆಯ್ತು ಹೇಳ್ರಿ, ನಿಮ್ ಕೆಲಸ ಮುಗ್ದದ.
ಹಾ ಹಾ ಆಯ್ತು.
ಇನ್ನು ಮುಂದೆ ನಮ್ ಕೆಲಸ ಆದ್ರೆ ಅದನ್ನ ನಾವು ಮಾಡ್ಕೋತೇವೆ, ನೀವು ನಡ್ರಿ.
ಹಾ
ಸಂಜೆಗೆ ಭೇಟಿ ಆಯ್ತೀನಿ ಅಕ್ಕ.
ಹಾ ಹಾ ಆಯ್ತಾ.
ಆ ಅವ್ರ ಮನಿ ಕಡೆ ಏನು ಏನು ಹಾ ಹೆಂಗ ಹೆಂಗ ಏನೇನ್ ನಡ್ದದ ಗೊತ್ತಾಗ್ಬೇಕಲ್ಲ.
ಮತ್ತೀಗ ಹಯ್ಯಬೇಕು. ಹ್ಮ್ ಗೊತ್ತಾಗ್ಬೇಕಲ್ಲ.
ಬಾ ಹೋಗೋಣ.
ಏ ಎಲ್ಲದಾಳೆ ಬಾರಲೆ ಹೊರಗ ಬಾ. ನಿಮ್ಮವ್ರೇ ಶೀರಿ ತಂದಿ ಶೀರಿ ಎಂತದೈತಿ ತೋರ್ಸ್ಬಾರಲೆ, ಬಾರಲೆ ಬಾ.
ಎಲ್ಲಿ ಸೀರಿ? ಯಾವ ಸೀರಿ? ಬಿಟ್ಟಂಗ್ ದಿನಕ್ ದಿನ ಹುಳನೇ ಎಬ್ಸಾತಿಯಲ್ಲ, ಏನಾಗತ್ತದ ನಿನಗ?
ನನಗ ಹುಳ ಎದ್ದಿಲ್ಲಲೇ, ಅವು ಎಂತ ಹುಳ ಅನ್ನೋದು ತೋರಿಸ್ತೀನಿ. ಶೀರಿ ಶೀರಿದ ವ್ಯವಹಾರ ಮೊದಲು ಮಾತಾಡ್ರಿ ನೀ. ಬಾ ಬಾರಲೇ.
ಸೀರಿ? ಅದೇ ಸೀರಿ ತಗೊಂಡು ನಿನ್ನ ಉರ್ಲೆ ಹಾಕ್ತೀನಿ. ನೀ ಯಾವಕ್ಕಿ ಜೋಡಿ ಅಡ್ಡಾಡತಿದಿ ಗಾಂಧಿ ಚೌಕದಾಗ?
ನಾನ ನನಗ ಈಕೆ ಯಾವಕ್ಕಿಲ್ಲ ಈಕಿ ನಾ ಯಾವಕ್ಕಿ ಜೋಡಿ ಅಡ್ಡಾಡಿನೆ? ಯಾರು ಹೇಳ್ಯಾರ ನಿನಗ?
ಹಾ, ನಿನಗೂ ಹೇಳ್ತಾರಲ್ಲ, ಹಂಗೂ ನನಗೂ ಹೇಳ್ತಾರ. ಯಾವಕ್ಕಿ ಜೋಡಿ ಹೋಗಿದ್ದೀನಿ, ನನಗ್ ಬರೋಬ್ಬರಿ ಇವತ್ತೆಲ್ಲಾ ಗೊತ್ತಾಗ್ಬೇಕು.
ಯಾವಾಗ
ಆಕಿಗೆ ಏನೇನ್ ಕೊಡ್ಸಿದಿ, ಆಕಿನ್ ಜೋಡಿ ಎಲ್ಲೆಲ್ಲ ಅಡ್ಡಾಡಿದಿ, ಯಾವ ಲಾಡ್ಜ್ ದುಡ್ಡು ತಗೊಂಡ್ ತಿರ್ಗಾಡಿದಿ, ಎಲ್ಲಾ ಹೇಳ್ಬೇಕ್ ನೀ.
ಲಾಡ್ಜ ಯಾರು ತಗೊಂತಾರ ನನ್ ಲಾಡ್ಜ್ನಾಗ? ಈಕಿ ಯಾವಾಗಿಲ್ಲ ಈಕಿ ಹೊರಗಿನ ಹೊರಗಿನ ಒಂದ್ ಗಂಟು ಬಿದ್ದಿ ಅದ, ಮನೇನುವ ದಕ್ಕವಲ್ಲ, ಇನ್ನು ಹೊರಗಿನ ಎಲ್ಲಿ ಇರ್ಬೇಕು? ನಿನ್ನ ಬಾಯಾಗ ಹುಳ ಬಿದ್ದಾವು ಏನಲ್ಲಿ ನನ್ನ ಬಗ್ಗೆ ಮಾತಾಡ್ತಿದಿ? ನಾ ಯಾವಾಕಿ ಹತ್ರ ಹೋಗಿನಿಲಿ? ಏ ಏಕಪತ್ನಿ ವೃತಾಸ್ತ ಅಂತ ಬಿರುದು ತಗೊಂಡವ್ ನಾನು, ನೀನು ಬಿಟ್ಟು ಎಲ್ಲಾರು ಹೋಗಿನ ನನ್ನ ಬಗ್ಗೆ ಮಾತಾಡ್ತಿದಿ? ಲೇ ನೀ ನನಗ್ ಒಂದು ತಾಸು ಕಾಣ್ಲಿಲ್ಲ ಅಂದ್ರೆ ಊರೆಲ್ಲ ಸುತ್ತರ್ದು ಬರ್ತೇನಿ ನೀನು ಹುಡುಕಾಡ್ಕೊಂತ.
ಹ್ಮ್, ನನ್ ನೋಡಕ್ ಹೋಗಲ್ ನೀ, ಆಕಿನ್ ತಗೊಂಡು ತಿರ್ಗ್ಲಕ್ ಹೋತೀನಿ, ನನಗೆಲ್ಲಾ ಗೊತ್ತೈತಿ.
ಯಾವಾಗಿಲ್ಲ ಮೇಲೆ ಮೇಲೆ ಅಕ್ಕಿ ಅಕ್ಕಿ ಅಂತ ಶುರು ಮಾಡಿದಿ. ಲೇ ನಾ ಊರಾಗಿರ್ಲಿಲ್ಲ, ನನ್ನ ಮನಿ ಸುತ್ತಾರ್ಕಣ ಮಂದಿ ಬಂದ್ ಬಂದ್ ಹೋಗ್ತಾರ. ನನ್ನ ಬಗ್ಗೆ ಅಂತೀಯಲ್ಲ ನೀನು. ಹೇಳಲೇ, ನಿನಗೆ ಯಾರು ಹೇಳ್ಯಾರ? ಹೇಳಲೇ, ಹೇಳ, ಯಾರು ತಲೆ ತುಂಬಿ ಹೋಗ್ಯಾರ ನಿನಗ?
ಹಾ, ಆ ಮಾಲಕ ಎಲ್ಲಾ ಹೇಳ ನನಗ.
ಮಾಲಕ ಹೆಸರು ಹೇಳ್ಬೇಡ ಅಂದಿದ್ಲು.
ಯಾವಾಕಿ?
ಆ ನೋಡ್ದಾರ ಹೇಳ್ತಾರ.
ಆ ನೀ ಏನ ಇದೆ ಏನ ಹೆಸರು ಹೊಡೆದ ಅಂದು ಕೈ ಬಿಟ್ಟಿ ಕರೆ ಬೇಡ. ಯಾವಾಗ ಕೇಳ್ಯಾಳ?
ಆ ಮಾಲಕ ನೀ ಅಕ್ಕಿನ್ ಜೋಡಿ ಏನೇನ್ ರೆಡಿ ಮಾಡಾತಿದಿ, ಊರ್ ತುಂಬಾ ಏನ್ ತಗೊಂಡ್ ತಿರ್ಗಾಡತ್ತಿದಿ ಎಲ್ಲಾ ಹೇಳ ಹೋಗ್ಯಾಳ ಮಾರಾಯ.
ಆಕೆ ಏನ್ ನನ್ನ ಬಗ್ಗೆ ಹೇಳ್ತಾಳ? ಆಕೆ ಏನ್ ಹೇಳ್ತಾಳ ನನ್ನ ಬಗ್ಗೆ? ಏ ನಿಂದ ಐತಲ್ಲ, ಊರ್ ಮಂದಿನ ಮಾತಾಡ್ತಾರ. ನಿನ್ನ ಹೆಂಡತಿ ಆಟೋದಾಗ ಹೋಗಿ ಅರ್ಬಿ ಅಂಗಡಿಯಾಗ ಸೀರೆ ತರ್ತಾಳ ಅಂತ ಹೇಳಿ, ಅದು ಎಂತ ಸೀರೆ, ಯಾವ ಕಲರ್ ಐತಿ, ಎಷ್ಟು ಕಿಮ್ಮತ್ತಿಂದ ಐತಿ ನನ್ನ ನೋಡ್ಬೇಕು ನಾ ಇವತ್ತು.
ಯಾವ ಸೀರಿ, ಎಲ್ಲಿ ಸೀರಿ, ಎಂತ ಸೀರೆ ಓ ಮಾರಾಯ? ಸೀರಿ ಸೀರಿ ಅಂಗಡಿ ಬಿಡು, ಸೀರಿ ಮಾರಿ ನೋಡಿಲ್ಲ ನೋಡಿಲ್ಲ. ನಾಲ್ಕು ವರ್ಷ ಆಯ್ತು ಒಂದೇ ಸೀರಿನೇ ಉಟ್ಕೋತೀನಿ, ದಿನ ನೋಡುದಿಲ್ಲ. ಎಲ್ಲರ ಇಟ್ಟಿದ್ ಕಣ್ಣ.
ನನ್ನ ಕಣ್ಣು ಯಾವಾಗ್ಲೂ ಸೀರೆ ಮೇಲೆ ಇರ್ತದ, ಗೊತ್ತಾಗುದಿಲ್ಲ ನನಗ. ಏ ನೀ ಯಾವ ಅಂಗಡಿಗೆ ಹೋಗಿದ್ದಿ?
ನಿನ್ಗೆ ಯಾರ ಹೇಳಿದ್ರು ಇದನ್ನ?
ಮತ್ ಶುರು ಆತ ನಿಮ್ ಜಗಳ. ನಿಮ್ಗಂತ್ರು ಬುದ್ಧಿನೇ ಇಲ್ಲ.
ತಮ್ಮ ನೀ ಸುಮ್ ಕುಂಡ್ರ, ನಿಮ್ಮಪ್ಪ ಯಾವಕಿನ ಇಟ್ಕೊಂಡನ ಅದನ್ ಕೇಳಾತೀನಿ, ಸುಮ್ ಕುಂಡ್ರ ನೀ.
ಆ?
ಲೇ ಆಕಿ ನನ್ನ ಬಗ್ಗೆ ಮಾತಾಡ್ತಾಳಲ್ಲ, ಈಕಿನೂ ಒಳಗಿಂದ ಒಳಗ ಆಟೋದಾಗ ಹೊಂಟಾಳ, ಆಟೋದಾಗ.
ಥೂ ನಿಮ್ಮವ್ರ, ನಿನ್ನೊಬ್ರು ಅವ ತೆಗ್ಯಾಕತ್ತಾನ, ಅವನೊಬ್ರು ನೀ ತೆಗ್ಯಾಕತಿ. ನಿಮ್ಮಿಬ್ಬರ ಕಾಲಾಗ ನಾವ ಹೊಯ್ಕೋತ ಹೋಗಂಗಾಗೈತಿ. ಒಬ್ಬರ ಮೇಲೆ ಒಬ್ರು ಸಂಶಯ ಮಾಡಿ ಸಾಯ್ಲಾಕತ್ತೀರಿ. ನಿಮ್ ಜಗದಾಗ ನಾನು ಸತ್ತ ಹೋಗೋದಾಗೈತಿ.
ನಿಂದ್ಗೇನ್ ಆಗ್ಯದ ಕೆಟ್ಟ ಬ್ಯಾನಿ? ಇನ್ನವ್ರು ಕಡದ್ರ ನಾಲ್ಕು ತೊಗೊಂಡ್ ಆಗಂಗ ಅದಿದಿ. ಲೇ ಇಲ್ಲಿ ಅದಾಳಲ್ಲ ನಿಮ್ಮವ್ವ, ನಿಮ್ಮವ್ವ ಅದಾಳಲ್ಲ, ನಾನು ಬಿಟ್ಕೊಟ್ಟು ಸೈರದನ ಅಡ್ಡಾಡ್ದಂಗ ಅಡ್ಡಾಡಕತ್ತಾಳ. ಕೇಳಿಕಿನ್ನ ಉಳವುನೇ.
ಇವ ಏನ್ ಕಮ್ಮಿ ಅದಾನ ನಿಮ್ಮ ಅಪ್ಪ? ಬೀಜಕ್ ಬಿಟ್ಟ ಗುಳಿಗಪ್ಲೆ ಗಾಂಧಿ ಚೌಕ್ದಾಗ ಕಾಗದ ತಿನ್ಕೋತ ಅಡ್ಡಾಡತಾನ ನಿಮ್ಮ ಅಪ್ಪ.
ಆ ಕಾಗದ ತಿಂತೀನಿ, ಕಾಗದ ಬಂದ ಹಣಿಕೆ ಹಾಕಿದ್ಯೇನ ಅಲ್ಲಿ? ಅಲ್ಲ ಏ ನಿಮ್ಮ ಅಪ್ಪ ನಿಮ್ಮವ್ವ ಬರ್ತಾರ, ಬಂದು ಕೂಡಲೇ ಅವ್ರ ಜೋಡಿ ಹೋಗ್ಬಿಡು ನೀ, ಕರ್ಸಿನ ಅವ್ರನ್ನ.
ನಿನ್ನಂತವ್ರ ಜೋಡಿ ಯಾರ್ ಇರ್ತಾರ?
ಅಪ್ಪಣ ಬೇಷಿ ಬಿರ್ಸಿಗೆ ಬಿದ್ದದ್ ದೋಸ್ತ ಇದು.
ಹಾಕಿದ್ದೇವೆ ಹೆಂಗ್ ಜಗಳ?
ಆ ಅಲ್ಲೋ ಅವನು ಅಟ್ ರಾಂಗ್ ಆಗ್ಯಾನ, ಆಕಿನೂ ಅಟ್ ರಾಂಗ್ ಆಗ್ಯಾಳ, ಹುಡುಗನ್ ತಲೆ ಕೆಟ್ಟದ. ಇದ್ರಾಗ ನಮಕಿಂತ ಹೆಚ್ಚ ಮಾಲ ಒಂದ ಐತಿ ನೋಡ್ ಕಾರ್ಬಾರ.
ಹಾ ಮನಗಂಡ
ಮನಗಂಡ ತಲೆ ತುಂಬ್ಯಾಳ ಆಕಿ. ಇನ್ ಈ ಈ- ಈ ಜಗಳ ನನಗೆ ಇವ್ರು ನೋಡಿದ್ರೆ ಇನ್ನು ಒಂದ್ ವಾರದಾಗ ಬಗೆಹರಿತೈತಿ ನೋಡಿ ಇವ್ರು.
ವಾರದಾಗ ಇವತ್ತೆ ಬಗೆಹರಿ ಹಂಗ ಕಾಣಿಸ್ತದ.
ಹಾ ಪಟ್ನೆ ಬಗೆಹರಿಲ್ಲ ಊರಿನ.
ಹ್ಮ್ ನಡಿಯಲ್ಲ ಅಲ್ಲಿ ಹೋಗೋಣ,
ಬಗೆಹರಿತಪ್ಪ ಅಂದಾಗ ನಮ್ದು ಐತೆ ಮತ್ತೆ ಆಟ ಮುಂದಿಂದ.
ಅಲ್ಲಿ ಮತ್ತೆ ಅಲ್ಲಿ ಹೋಗೋಣ, ಅಲ್ಲಿ ಹೋಗೋಣ.
ಹಾ ಏ ಅಲ್ಲಿಗೇನು ಹೋಕ್ಕಾರ ಹುಚ್ಚ ಹುಚ್ಚದೇನ ನಿನ್ ತಲೆ ಕೆಟ್ಟೋಗುತ್ತೆ. ಅವ್ರಿಬ್ರು ಒಂದಾಗಿ ನಮ್ಮನ್ನ ಕಟ್ಟೋದ್ರ ಅಂದ್ರ
ದೋಸ್ತ, ಇದು ಯಾಕೋ ನನಗೆ ಸರಿ ಅನ್ಸೋಲ್ದು.
ಯಾಕೋ
ಅಲ್ಲಿ ಇಬ್ಬರು ಸಂಸಾರ ಹೊಡೆದ ಕಿಸಿಂದ್ರ ಅವ್ರಿಗೆ ಬ್ಯಾರೆ ಬೇರೆ ಮಾಡಿದ್ರೆ ನಮ್ಗೆ ಪಾಪ ಎಟ್ಟು ಹತ್ತೈತಿ.
ಹಿಂಗತೆ ಬ್ಯಾಡತೆ.
ಹ್ಞೂ ಆರಿ ಹೋಗಿ ದೋಸ್ತ ಇದ್ದಿದ್ದು ಕರೆ ಹೇಳಿ ಕಿಸಿಂದ್ರ ಅವ್ರಿಗೆ ಬಗೆಹರಿಸಿ ಬಿಡ್ತೀನಿ.
ಈ ತಡಿ ಮಂದ್ ನೀವು ಒಬ್ಬನೇ ಯಾಕೆ ಹೋಕ್ಕಿ? ಮತ್ ನೀ ಅಲ್ಲಿ ಹೋಗಿ ನನ್ನ ಹೆಸರು ಕೊಟ್ಟದಪ್ಪ ಅಂದ್ರ ಹಿಂದಾಡೆ ಅವ್ರಿಬ್ರು ಕೂಡ ನನ್ನ ಹೆಸರು ಮ್ಯಾಗ ಹೊಯ್ಕೋಬಾರ್ದು. ನೀ ಹೇಳೋದು ಕರೆ ಅದು. ನಮ್ಮ ಚಟದ ಸಲುವಾಗಿ ಹಠಕ್ಕೆ ಬಿದ್ದು ಇಬ್ರು ಗಂಡ ಹೆಂಡತಿನ ದೂರ ಮಾಡೋದು ಸರಿ ಅನ್ಸೋದು ನನಗೂ. ನಡಿ ನಾನು ಬರ್ತೀನಿ. ಏನಾರೇ ಕದ್ದಿ ಕಳದ ನಾವೇ ತಪ್ಪಾಗ್ಯದ ಕೈಕಾಲ್ರೆ ಬಿದ್ದು ಅವ್ರಿಬ್ರು ಗಂಡ ಹೆಂಡ್ತಿನ ಒಂದ್ ಮಾಡೋಣ. ಅಲ್ಲೋ ಚಲೋ ಇದ್ದು ಸಂಸಾರ ಮಾಡೋದು ಅದು ಪಾಪದ ಕೆಲಸ ಐತಿ. ಬ್ಯಾಡ ದೋಸ್ತ್ ನಡಿ ಅಲ್ಲೇ ಹೋಗು ನಡಿ.
ಹೋಗೇ ಬರ್ ನಡಿ.
ಕರ್ಸಲೇ ಕರ್ಸು, ಫೋನ್ ಹಚ್ಚಿ
ಏ ಹೊಕ್ಕಿನ ಹೋಗ್ತೀನಿ ಸುಮ್ಕೊಂಡ್ರ.
ಏ ಎಲ್ಲ ತಡ್ರಿ, ನಾವ್ ಎದಕ್ ಬಂದೇವಿ?
ಓ ಯಜಮಾನ್ರ, ನಿಮಗ್ ತಿಳಿ ಮಾತಲ್ಲ ಸುಮ್ಮೀರಿ. ಏ ನೀ ನಡಿ.
ಏ ಎಲ್ಲಿ?
ಅಣ್ಣಾರ ನಿಮ್ಗ ತಿಳಿಯಂಗಿಲ್ರಿ, ನಿಮ್ಗ ಏನು ಗೊತ್ತಿಲ್ರಿ. ಇವ ಒಬ್ಬಕಿನ್ ಇಟ್ಕೊಂಡಾನ್ರಿ.
ಏ
ಹಾ, ನಾ ಒಬ್ಬಾಕಿನ ಇಟ್ಕೊಂಡಿನಿ, ನೀನು ಆಟೋದಾಗ ಹೋಗಿ ಅರ್ಬಿ ತರ್ತೀಯಲ್ಲ ಸೀರಿ.
ಗಪ್
ಸುಳ್ಳದು, ಅದು ಸುಳ್ಳು.
ಹಾ
ಅರಿವಿ ಅಂಗಡಿಗೆ ಹೋಗಿದ್ದು ಸುಳ್ಳು, ಆಟೋದಾಗ ತಿರುಗಾಡಿದ್ದು ಸುಳ್ಳು. ಅವ್ರ
ಕೇಳ ಕೇಳ ಜೋಗ್ಯ ಕೇಳ.
ಅಲ್ಲೋ ಮಕ್ಕಳ್ರಿ, ಅಲ್ಲಿ ಕುಂತಾಗ ನನಗ ನೀವ ಬಂದು ಹೇಳಿದವ್ರು ಹೌದಲ್ಲ?
ಹೇಳಿದ್ದೀವಿ ನಾವ, ಅವ್ರ ಇವ್ರ ಅಲ್ಲ.
ಹಾ ಹಾ
ನಮಗ್ ಕನ್ಫ್ಯೂಸ್ ಆಗಿ ಇವ್ರಂಗೆ ಇದ್ರ ಅವ್ರು, ಇವ್ರೇ ಇರ್ಬೇಕಂತ ನಾವ್ ಹೇಳಿದ್ವಿ.
ಹಾ ಹಾ.
ಮರ ನಮ್ಗೆ ಈಗ ಗೊತ್ತಾಯ್ತು ಅವ್ರ ಅಲ್ಲ ಅನ್ನೋದು. ಏ ಕರೆಯಪ್ಪ, ಅವ್ರ ಪಾಪ ಸೀತಾಮಾತೆ ಇದ್ದಂಗ, ಅವ್ರ ಮ್ಯಾಲ ಸಂಶಯ ಮಾಡ್ಲಕ್ ಹೋಗ್ಬೇಡ ನೀ.
ಏ ನಿಮ್ಮವ್ರ ಹಚ್ಚುತನ ಹಚ್ಚಿ ಈಗ ಏನ್ರ ಕೇಂದ್ರ ಅಂತೀರಿ, ಕರೆವ ಸುಳ್ಳಲೆ?
ಏ ಇದ್ದಕ್ಕಿದ್ದಂಗ ಹೇಳ ನಾ ಒಂದ್ ಮಾತು ನಿನಗ.
ಹ್ಞೂ ಹೇಳು.
ಏನಿಲ್ಲಪ್ಪ, ಸತ್ಯವಾಗ್ಲೂ ಹೇಳ್ತೇನಿ, ನಿನಗಂತೂ ವಯಸ್ಸಾಗೈತೆ.
ಹಾ
ಈ ಮುದುಕ್ ಏನ್ ಮಾಡ್ತಾನ, ಇವ್ರಿಬ್ಬರ ನಡ್ಬರ್ಕ್ ಜಗಳ ಹಚ್ಚುನು, ಹಚ್ಚಿ ಇವ್ರನ್ನ ನಾನಾ
ಹಾ ನೀನ
ಏ
ಹಾ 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 ಹಾ
ತಗೋ ಕೈ ತಗೋ ತಗೋ ಕೈ ತಗೋ.
ನಿಮಗ ನಿಮ್ಮಂತವ್ರಿಗೆ ಏನ್ ತಗೊಂಡ್ ಹೊಡಿಬೇಕು, ಏನ್ ತಗೊಂಡ್ ಹೊಡಿಬೇಕು?
ಇಲ್ಲ
ಒಂದ್ ಸಂಸಾರ ಸುದ್ದ ಉಳಿತದಂದ್ರ ಏನೇ ನೋಡಿದ್ರುನು ಇನ್ನ ಹೊಟ್ಟೆ ಹಾಕೊಂಡ್ ಸುಮ್ ಕುಂಡ್ರಬೇಕು. ನೀವ ಡೌಟ್ ನಾ ನೋಡಿನಿ ನಿಮಗ್ ಹೇಳಿನಿ ಅಂತ ಹೇಳಿ ಯಾವ ಸಂಸಾರ ಇಡಾಕ್ ನಿಂತೀರ್ ನೀವ?
ಇವಾಗ ಹೆಂಗ್ ನಿಂತ ನೋಡು ಮಾಡ ನನ್ನ ಮಗ.
ಏ ಇಲ್ ಬಿಡ್ರಿ, ಮೊದ್ಲೇ ಕಾಲ್ ಮುರಿದೈತೆ ಅದ್ರದ್ದು, ಕೆಳಗಿದ್ದೀರಿ. ಏ ಇಲ್ರಿ, ನಮ್ ಕಡೆ ತಪ್ಪಾಗ್ಯದೋಪ, ನಾವು ಆ ಕೆಲಸ ಮಾಡಬಾರ್ದಾಗಿತ್ತು, ಮಾಡೇವಿ.
ಹಾ
ಆಕಿ ಮಾಲಕ್ ಬಂದ್ ಏನ್ ಹೇಳ್ಯಾಳಲ್ರಿ, ಅದನ್ನು ನೂರಕ್ ನೂರು ಸುಳ್ಳೇರಿ.
ಹಾ
ಆಕಿಗೆ ಹೇಳ ಹೇಳತ್ ನಾವೇ ಕಳಸ್ದವ್ರ.
ತಿಳ್ಕೊಳ್ಳಲೆ ತಿಳ್ಕೊಳ್ಳಲೆ ನಾ ಎಂತವ ಅನ್ನೋದು.
ನೀವು ತಿಳ್ಕೊರಿ ನಾ ಎಂತಕ್ಕಿದೀನಂತ. ನಿಮ್ ಮನಸ್ನಾಗ ಸಂಶಯ ಅನ್ನೋದ್ ಇರ್ಲಿಲ್ಲ ಅಂದ್ರೆ ಇಂಥವ್ರ್ ಬಂದ್ ಯಾಕ್ ಹೊಕ್ಕೋತಿದ್ರು?
ಹೋಗ್ಲಿ ಬಿಡ್ಲ, ಇಂಥವ್ರು ತಗೊಂಡು ಏನ್ ಮಾಡುದು? ನಾವು ನೀನು ಚಂದ ಇದ್ರು ಸಾಕು, ನಡಿ ಚಂದಾಗಿ ಬಾಳೆ ಮಾಡ್ಕೊಂಡ್ ತಿನ್ನೋಣ
ಇಲ್ ನೋಡ್ರಿ, ನಮ್ ನಮ್ಮಿಬ್ಬರ್ ನಡ್ಬರ್ಕ್ ಸಂಶಯ ಅನ್ನೋದಿತ್ತಂದ್ರ ಇಂಥವ್ರು ನೂರ್ ಮಂದಿ ಬಂದು ಸಾವಿರ ಮಾತಾಡ್ತಾರ. ನಾವೇ ಗಟ್ಟಾಗಿ ನಿಂತ ಇಂಥವ್ರದ್ ಏನು ನಾಟೋದಿಲ್ಲ.
ನಡಿ.
ಏ ಇಲ್ಲ ಹೇಳ್ರಿ, ಹೋರ್ರಿ ಕರ್ಕೊಂಡ್ ಹೋರ್ರಿ.
ಅದಕ್ಯಾಕ? ಹಾ, ಇನ್ ಮೇಲೆ ನಾನೇ ಗಂಡ ನೀನೇ ಹೇಳ್ತಿ ಬೋ.
ಇನ್ನು ಮುಂದರ ಇದೆಲ್ಲ ಬಿಸ್ನೆಸ್ ಬಿಟ್ಟು ನೆಟ್ಟಗ್ ಜೀವನ ಮಾಡ್ರಿ ನಡ್ರಿ.
ನಡ್ ನಡ್ರಿ ಒಳ ನಡಿ. ಹುಚ್ಚ ಮಕ್ಳು ಹೆಂಗದಾರ ನಡ್ ನಡ್ರಿ.
ಹಾ ಹಾ ಏ.
ಇಲ್ಲ ಲಾಸ್ಟಿಗೆ ಬೈದಳ ಹೊಗಳದಳ.